ಎಲ್ಲರಿಗೂ ಹಾಕ್ಕೊಳೋದೈತಲ್ಲ, ಕಲ್ತ್ಬಿಟ್ರೆ ಬಿಡೋಕೆ ಕಷ್ಟ. ಎಲ್ರಿಗೂ ನಮಸ್ಕಾರ ರೀ ಫ್ರೆಂಡ್ಸ್. ಯಾರಿಗೆ ಎಲ್ಲಡಿಗೆ ಹಾಕೊಳ್ಳೋದು ಇಷ್ಟ ನೋಡ್ರಿ. ನಮಗಂತೂ ಚಹಾ ಕುಡಿದ ಕೂಡಲೇ, ಊಟ ಆದ ಕೂಡಲೇ ಎಲ್ಲಡಿಕೆ ಬೇಕ ಬೇಕ್ರಿ. ತಂಬಾಕು ತಿನ್ನಲ್ರಿ, ಆದರೂ ಎಲ್ಲಡಿಕೆ ತಿಂದ್ರೆ ಸಮಾಧಾನ. ಮತ್ತು ಸಿಹಿ ತಿಂದಾಗಂತೂ ಹಾಕ್ಕೊಳ್ಳಬೇಕ್ರಿ. ಎಲ್ಲರೂ ಆರಾಮದಿರಿ ಅನ್ಕೋತೀವಿ. ಎಲ್ಲರದು ಚಾ ನಾಷ್ಟ ಆತ್ರಿ. ಇವತ್ತಿನ ವಿಡಿಯೋ ಶುರು ಮಾಡೋಣ ಬರ್ರಿ. ಆಯ್ತಾ ಅಂತ ಯಾವಾಗ ಬರೀ ಅಡುಗೆ ಮನೇಲಿದ್ದೆ, ಅಲ್ಲಿದ್ದೆ, ಇಲ್ಲಿದ್ದೆ, ಕೆಲಸನೇ ಮಾಡ್ಕೊತಿರ್ತಾಳ. ಮತ್ತೆ ಅಲ್ಲ, ಎಲ್ಲಡಿಕೆ ಏನಾಗಿರ್ತಿರಲ್ಲ, ಗುಳಿಗೆ ಅದು ತಗೊಂಡ್ರಿ? ಬಾ ಬಾರ್ವಾ, ತಗೊಂಡೇನಿ. ಬರೀ ನಿಂದಿದೆ ಆಯ್ತು ನೋಡು. ನಾನು ಗುಳಿಗೆ ತಗೊಂಡೇನಿ ಇಲ್ಲ ವಿಚಾರಿಸೋದು, ಕೆಲಸ ಮಾಡೋದು. ಕೂತ್ಕ ಇಲ್ಲ ಒಂದು ಸ್ವಲ್ಪ ಅಲ್ವಾ? ಒಂದು ಸ್ವಲ್ಪ ಎಲ್ಲಡಿಕೆ ಹಾಕ್ಯ, ಶೀತ ಗೀತ ಇದ್ದಾಗ ಹಾಕ್ಯಬೇಕು ಏನ್ರತ್ತಿ? ಹ್ಞೂ, ಗೊತ್ತಿಲ್ಲ ನಿಮಗೆ, ಈಗ ಓದ್ಕೊಂಡಿರಲ್ಲ. ಎಲೆ ಹಾಕ್ಕೊಂಡ್ರೆ ಶೀತ ಗಂಟ್ಲ ಕೆರ್ತಿದ್ರೆ ಹೊಕತಿ. ಸುಣ್ಣದಾಗ ಅದೇನೋ ಕ್ಯಾಲ್ಸಿಯಂ ಇರ್ತದೆ ಅಂತಿರಲ್ಲ. ಹೌದ್ರಿ ಅತ್ತಿ, ಆದ್ರೆ ನಂಗೆ ಈಗ ಬ್ಯಾಡ್ರಿ. ಹಲ್ಲು ಕೆಂಪಾಗಿ ಹೊಕ್ಕಾವ ಏನಾದರೂ ಶೀತ ತಿಂದಾಗ ಹಾಕತ್ತೆ. ಈಗ ಸಂಜೆಗೆ ಏನು ಮಾಡೋದು ಅಡುಗೆಗೆ ಅಂತ? ಸಂಜೆಗೆ ಏನು ಮಾಡೋಣ ಅಂದ್ರೆ, ಈಗ ತರಕಾರಿನೂ ಖಾಲಿ ಆಗೈತ್ವಾ, ಹೊಲದ ಕಡೆ ಹೋಗ್ಬಿಡೋಣ ನಡಿ. ಹೊಲದ ಕಡೆ ಹೋಗಿ ಒಂದು ಎರಡು ಸಾಲ ತೊಗರಿ ಅದಾವಲ್ಲ, ತೊಗರಿಕಾಯಿ ಸಿಕ್ಕರೆ ತಗೊಂಬಂದು ತೊಗರಿಕಾಳು ಸಾರು ಅನ್ನ ಮಾಡುವಂತೆ. ಹೌದ್ರಿ ಅತ್ತಿ? ಹ್ಞೂ, ಸರಿ ತಗೋರಿ, ಹಂಗಾರೆ ಹೋಗ್ಬಿಡೋಣ. ಏ, ಒಂದು ಕೆಲಸ ಮಾಡುವ, ನಂಗೆ ಯಾಕ ಕಾಲು ಭಾಳ ನೋಯಾಗತ್ತವು. ಭಾಗ್ಯನಾರ ಎಲ್ಲಮ್ಮನಾರ ಕರ್ಕೊಂಡು ಹೋಗ್ಬಾ. ಹರ್ಕೊಂಡು ಅವ್ರಿಗೊಂದಿಷ್ಟು ಕೊಟ್ಟು ನೀವೊಂದಿಷ್ಟು ತಗೊಂಬರುವಂತೆ. ಅವಕ್ಕೂ ಹಾಕವು, ನಮಗೆ ಹಾಕವು. ಆತ್ರಿ ಅತ್ತರ, ಕೇಳಿ ನೋಡ್ತೇನೆ ರೀ. ನಮ್ಮ ಅತ್ತಿ ಸೊಸಿ ಎಲ್ಲ ಎಲ್ಲ ಚಾಗಿ ತಿಂಡಿ ಎಲ್ಲ ಮುಗಿಸಿ ಶಿಸ್ತಂಗೆ ಎಲ್ಲಡಿಕೆ ಹಾಕೊಂಡು ಕುಂತಿರಲ್ಲ. ಬಾಯ್ ಅಕ್ಕ, ನಿಂದ ಎಲ್ಲ ಮುಂದೆ ಸುದ್ದಿ ಮಾತಾಡ್ತಿದ್ವಿ. ಕೈವ ಏನಾತು? ಏ ಭಾಗ್ಯ, ನಾಟಕ ಮಾಡ್ಬೇಡ ಬಾ, ಏನಾಗಿಲ್ಲ. ಸಂಜೆಗೆ ಏನು ಮಾಡಿದ್ರಿ ಅತ್ತಿ ಅಂದ್ಲು. ಹೊಲಕ್ಕೆ ಹೋಗಿ ತೊಗರಿಕಾಯಿ ಹರ್ಕೊಂಬಂದು ಸುಲ್ದು ತೊಗರಿಕಾಳು ಸಾರು ಅನ್ನ ಮಾಡಿದ್ರಾಕತಿ ಅಂದೆ. ಅಷ್ಟನ? ಅದಕ್ಕೆ ಅತ್ಯಾರು, ನಂಗೆ ಯಾಕೋ ಕಾಲು ಭಾಳ ನೋಯಾಕತ್ತಾವು, ನಡ್ಕೊಂಬರಕ್ಕಾಗಲ್ವಾ, ಭಾಗ್ಯಕ್ಕನಾರ ಎಲ್ಲಮ್ಮನಾರ ಕರ್ಕೊಂಡು ಹೋಗು, ಹರ್ಕೊಂಡು ಅವ್ರೋಸ್ ತೊಗೊಂಡು ನೀವಸ್ ತೊಗೊಂಬ ಅಂದ್ರು. ಅದ್ರಾಗ ಏನೈತೆ ಬಾ, ನಾನಾರ ಖಾಲಿ ಅದೀನಿ, ಏನು ಅಡುಗೆ ಮಾಡಿಟ್ಟು ಸುಮ್ಮನೆ ಒಟ್ಟು ದನದ ಚಾಕ್ರಿ ಅದು ಮಾಡಿ ಇರೋದಲ್ಲ. ಹೋಗೋಣ ಬಾ ಸಹಿತ, ಹೋಗಿ ಹರ್ಕೊಂಬರೋಣ. ತೊಗರಿಕಾಳು ಪಲ್ಯ ಸಾರು ಭಾಳ ರುಚಿ ಆಗತ್ತೆ. ಬೇಕೇನಿಲ್ಲ ಹಾಕೊಂತೀಯ? ಇಲ್ವಾ ಯಾಕ, ಬೇಡ ಈಗ. ಮತ್ತು ಚಾ ಏನಾರ ಮಾಡಂದ್ಯಾಕ ಒಂದು ಸ್ವಲ್ಪ? ಬೇಡ ಚಾ, ಏನು ಚಾ ಚಾ ಚಾ. ಹತ್ತಿರ ನಾವಿಬ್ರು ಹೋಗಿ ಬರ್ತೇವ್ರಿ ಹೊಲಕ್ಕೆ. ಹಾಂ, ನೀವು ಕಾಲು ನೋವು ಅಂತಿರಲ್ಲ, ಸ್ವಲ್ಪ ಎಣ್ಣೆ ಅದು ಹಚ್ಕೊಂಡು ಬಿಸಿನೀರು ಹಾಕೊಂಬಿಡ್ರಿ. ಹೇಳುವ ಹುಷಾರಿ, ಹುಲ್ಲಾಗಿಲ್ಲ ನೋಡ್ಕೊಂಡು ಓಡಾಡ್ರಿ, ಹೋಗ್ರಿ. ನಡಿಯಕ್ಕ, ಹೋಗ್ಬಿಡ ನಡಿ. ಅಲ್ಲೇ ಹೊರಗೆ ಒಂದು ಚೀಲ ಐತಿ, ಇಲ್ಲ ಒಂದು ಬುಟ್ಟಿ ಐತಿ, ತಗೊಂಡು ಹೋಗೋಣ. ಪಾಟ್ನ ಹೋಗಿ ಹರ್ಕೊಂಬಂದು ಬಂದು ಸುಲಿಬೇಕಲ್ಲ. ಹಾಯ್ ಫ್ರೆಂಡ್ಸ್, ನೋಡ್ರಿ, ನಿಮಗೆ ಯಾರಿಗೆ ಈ ತೊಗರಿಕಾಯಿದು ರೆಸಿಪಿ ಭಾಳ ಇಷ್ಟ ನೋಡ್ರಿ. ತೊಗರಿಕಾಳು ಪಲ್ಯ, ತೊಗರಿಕಾಳು ಸಾರು ನಮ್ಮ ಕಡೆ ಮುದ್ದಿಗೆ ಮಾಡ್ತಾರೆ, ಜೋಳದ ಮುದ್ದಿಗೆ. ಹುಳಿ ಮುಂದೆ ಮಾಡಿ ಖಾರ ಹೆಚ್ಚು ಹಾಕಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕೈತ್ರಿ. ಮತ್ತು ಇನ್ನೊಂದು ಏನಂದ್ರೆ, ರೊಟ್ಟಿ ಚಪಾತಿಗೂ ಪಲ್ಯ ಭಾಳ ರುಚಿ ಆಕೈತ್ರಿ.
ಮತ್ತು ಹಂಗೆ ಈ ತೊಗರಿಕಾಯಿನ ಬೇಯಿಸಿ ಉಪ್ಪು ಹಾಕಿ ಅದಕ್ಕಿಂತ ಕೆಂಡದ ಸುಟ್ಟು ತಿನ್ಬೇಕ್ರಿ. ಇದು ನಿಮ್ಗೆ ಯಾರು ಈ ಥರ ಮಾಡ್ಕೊಂಡು ತಿನ್ನೋದು ಇಷ್ಟ ಅಲ್ಲ, ನಮಗೆ ಕಮೆಂಟ್ ಮಾಡಿರಿ. ಹೌದು ಭಾಳ ಮಸ್ತಕ ನೋಡಿ, ಬೇಯಿಸ್ಕೊಂಡು ಸುಟ್ಕೊಂಡು ತಿಂದ್ರಂತೂ ಭಾಳ ರುಚಿನೇ. ಮತ್ತೆ ಹುಷಾರಿ, ಒಡ್ಡು ತುದಿಗೆ ಹಾಕಿದಿರಿ ಅದನ್ನ ಸಾಲ. ಇನ್ನು ಹೂ ಅದಾವ ನೋಡು, ಹೀಚ್ ಅದಾವ ಏನೋ ನೋಡಿ ನೋಡಿ ಹರ್ಕೋಬೇಕು. ಹ್ಞೂನುವ, ನಮ್ಮ ಅತ್ಯಾರಿಗೆ ಭಾಳ ಇಷ್ಟ ಈ ಹಸಿ ತೊಗರಿಕಾಳು ಸಾರು ಅಂತಂದ್ರೆ. ಹಂಗ ನೋಡಿ ಸಾವಕಾಶ ಹರ್ಕನಂಬ. ಯಾಕ ಇದೇ ಇಷ್ಟು ಹುಲ್ಲಿನ ಬುಟ್ಟಿಗೆ ಹಾಕೊಂಬೇಡ ಹರ್ಕಂದು. ಭಾಳ ಎತ್ತರಾಗೈತೆ ನೋಡು, ಜವಾರಿನೇನು ಪಾರ್ಮ ಇದು? ಅತ್ತೆರಿಗೆ ಗೊತ್ತು, ಎರಡು ಕಾಳು ಮಿಕ್ಸ್ ಮಾಡಿ ಹಾಕ್ಯಾರ ಏನು. ಹಾಕ್ಬಿಡಲ್ಲ ಅಕ್ಕ. ಚಲೋ ಅದ ನೋಡು, ಆದ್ರೆ ಇನ್ನೂ ಬಲ್ತಿಲ್ಲ ಈ ಚಳಿಗೆ, ಅದಕ್ಕೆ ಹೂ ಉದುರಾಕತ್ತೇನ. ಎಷ್ಟು ಸಾಕು, ಜವಾರಿ ಕಾಯಿ ಅದಾವ ತಗ, ಓಸು ಸಣ್ಣ ತೊಗರಿನ ಅದಾವ. ಈಗ ಹೋಗಿ ಸುಲುದು ಮಾಡೋದೇನೋ ಸಹಿತ ಹೊತ್ತಾಕತ್ತವ. ಮಾಡೋದು ಎಷ್ಟೊತ್ತು ಹೇಳ್ರಿ, ಒಂದು ಸ್ವಲ್ಪ ಸಾರಿಗೆ ಅಷ್ಟ ಒಂದು ಊಟಕ್ಕೆ ಸುಲ್ಕಂದು ಅತ್ತಿಯರ ಹ್ಯಾಂಗೆ ಸುಲಿದು ಕೊಡ್ತಾರ ಕುಂತಲೆ ಎಲ್ಲ ರೆಡಿ ಮಾಡ್ಕೊಂಡು ಅನ್ನ ಅದು ಮಾಡಿ ಹೋಗಿ ಕಸಾದ ಹೊಡ್ಕೊಂಡು ದೀಪ ಹಚ್ಚಿ ಕಡೆಗೆ ಮಾಡ್ತೆ. ಹ್ಞೂ, ಹಂಗಾರ ನಂಗೊಂದು ದಿವ್ಸ ಕೊಟ್ಟಿದ್ದೆ ಅಂದ್ರೆ ನಾನು ನಾಳೆ ಮಾಡ್ತೇನೆ ತಗ, ಪಲ್ಯ ಗಿಲ್ಯ ಮಾಡ್ರೆ ತಂದು ಕೊಟ್ಟೆ, ನೀ ಸಾರು ಮಾಡಿರು. ನಂಗೀಗೆಲ್ವ ಹೋಗಿ ಮಾಡೋಕ್ಕಾಗಲ್ಲ, ಇರೋದ ಇಬ್ಬರು ಏಟು ಮಾಡ್ಬೇಕು. ಇನ್ನೊಂದು ಸ್ವಲ್ಪ ಕುತ್ಕೊಂಡನ ಹೋಗೋಣ. ನಮ್ಮ ಅತ್ತೆಯರ ಪಾಪ ಬಂದಿದ್ರ ಈ ಪೆಡ್ಯಾಗೆಲ್ಲ ಸಿಕ್ಕಂಡು ಒದ್ದಾಡಿ ಹೋಗೋದ್ರು ನೋಡು. ಕುತ್ಕೊಂಡನ್ ತಡಿವ. ಈಗ ನೋಡ್ರಿ 5 ಗಂಟೆ ಆಗತ್ಲೆ ಚಳಿನ ಬೀಳ್ತದೆ ಸಂಜೆ ಹೊತ್ತಿಗೆ. ಮತ್ತು ಕತ್ಲಾದ್ರ ಹೋಗಾಕ ಹುಲ್ಲಾಗ ಹುಳ ಹುಟ್ಟಿ ಗೊತ್ತಾಗಲ್ಲ. ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗ್ಬಿಡೋಣ. ಹ್ಞೂ ಆತು, ಹೌದೇ ಅಕ್ಕ, ಕತ್ಲಾದ್ರ ಚಳಿಗೆ ದೌಡ ದಬ ಹಾಕಂದಂಗೆ ಆಗ್ಬಿಡ್ತೈತಿ. ಹೋಗೋಣ ನಡಿವ, ಲಗುನ ಹೋಗೋಣತ್ತ ಹೋಗಂಬ. ಅಯ್ಯ, ಅತ್ತಿಯರ್ ಮನ್ಕಂದ ಬಿಟ್ಟಾರ ಪಾಪ, ಕಾಲು ನೋವು ಹೆಚ್ಚಾಗ್ಯಾವ ಏನೋ, ನಿದ್ದೆ ಹತ್ತೈತೆ ಅವರಿಗೆ. ಅತ್ತಿಯರ, ಅತ್ತಿಯರ, ಸವಿತಾ ಏನ? ಅಯ್ಯೋ, ನಿದ್ದೆ ಹತ್ತಿ ಬಿಡತ್ತವ ಅಲ್ಲ. ಹೊಲಕ್ಕೆ ಹೋಗಿ ಬಂದ್ರಿ ನೀವು? ಹ್ಞೂ ಬಂದ್ವಿ. ಅವ ಇನ್ನೂ ಹೂವು ಅದಾವ್ರಿ ತೊಗರಿಕಾಯಿ, ಸ್ವಲ್ಪ ಹಿಂದಾಗೈತಲ್ರಿ, ಅದಕ್ಕೆ ಒಂದು ಸ್ವಲ್ಪ ಸಿಕ್ಕು ಭಾಗ್ಯಕ್ಕೆ ಒಂದಿಷ್ಟು ಕೊಟ್ಟು ಇಷ್ಟು ತಂದು ನೋಡ್ರಿ. ಚಲೋ ಅದಾವ ಬಿಡವ, ಏನು ಎಳೆವದಾವು. ಹಂಗಾರೆ ನಾ ಇದನ್ನು ಸುಲಿದು ಕಾಳು ಚಾಕ್ ಮಾಡಿಬಿಡ್ತೆ, ನೀ ಬಾಕಿ ಎಲ್ಲ ಕೆಲಸ ಮಾಡ್ಕೊಂಬಿಡು. ಆತ್ರಿ ಈ ಥರ ನಾ ಈ ಕಸಾಯ ಹೊಡ್ಕೊಂತ ಹೋಗ್ತೇನೆ ರೀ, ನೀವು ಕಾಳು ಸುಲಿದು ಬಿಡ್ರಿ. ಬಂದು ಒಂಚೂರು ಚಾಗಿ ಮಾಡ್ಕೊಂಡು ಕುಡಿಬೇಕತ್ವ. ನನಗೂ ಎಚ್ಚರ ಅಲ್ಲ ನೋಡಿ ಹಂಗೆ ಮನೆಗೇನು, ಇಲ್ಲಾಂದ್ರೆ ಕಸ ಗಿಸ ಹೊಡೆದು ನೀರು ಹಾಕ್ತಿದ್ದೆ. ಈ ಥರ ಒಂದೇ ಸರಿ ಅಡುಗೆ ಮನೆಗೆ ಹೋಗಿ ಮಾಡ್ತೆ. ಹ್ಞೂ, ಹುಳ ಹತ್ತೇವ ನೋಡು, ಎಣ್ಣೆ ಅದು ಹೊಡೆದದ್ದು ಸಾಕಾಗ್ಲಿಲ್ಲ ಏನೋ. ನೋಡ್ತಾನೆ ತಡೆ, ಕಣ್ಣು ನಾವು ನೆಟ್ಟು ಕಾಣಲ್ಲ, ಹಾಕೋಬೇಕಾರೆ ನೋಡಿ ಹಾಕು, ಸಣ್ಣ ಸಣ್ಣ ಮೀಟ್ ಹುಳ ಇರ್ತಾವೆ. ಮಾತ್ರ ಇರ್ತಾರೆ ನೀವು ಸುಲ್ದೆ ಕಸ ಹೊಡ್ಕೊಂಡೆಲ್ಲ ಕೆಳಗೆ ಕುತ್ಕೊಂಡ್ಬಿಡ್ತಾನೆ. ಬಡ ಬಡ ಕಸ ಹೊಡೆದು ಸಾರು ಒಂದು ಮಾಡಿ ಅನ್ನ ಮಾಡೋದು. ಚಳಿ ಐತಿ, ಹೆಂಗೂ ಬಿಸಿ ಬಿಸಿದ ಚಲೋ ಆಕತಿ. ಇಷ್ಟೆಲ್ಲ ಮುಗೀತು, ಒಳಗಿಂದ ಒಂದು ಐತಿ ಹೊಡ್ಕೊಳಂದು ಕೆಲಸ ಶುರು ಮಾಡ. ಸಾಕು ಬಿಡ್ರಿ ಅತ್ತಿಯರ, ಇಷ್ಟು ಸಾಕು, ಉಳ್ದವ್ ನಾ ಸುಲ್ಕಂದ್ರ ಆತ. ಇಷ್ಟು ಸಾಕು ಈಗ ಒಂದು ಹೊತ್ತು ಊಟಕ್ಕೆ ಸಾರು ಹಾಕಂತೇನು. ಅವನ್ನ ಹುಳ ಗಿಳ ನೋಡಿ ಹಾಕು, ಅದ್ರ ಕರ್ಮ ಹಸಿರು ಹುಳ ಇರ್ತಾವೆ, ನೋಡ್ಕೊಂಡು ತೊಳೆದು ಹಾಕ್ತಂತವ್ರಿ ನಾ. ಹ್ಞೂ ಸರಿ, ಹಂಗಾರೆ ಮಾಡನಿ, ಎಲ್ಲ ತಗೊಂಡು ಹೋಗಿ ಆತ್ರಿ.
ತೊಗರಿಕಾಳು ಸಾರು ಆಯಿತು, ಅನ್ನ ಆಯಿತು, ಅದಕ್ಕೆ ಒಗ್ಗರಣೆ ಒಂದು ಹಾಕಿಬಿಟ್ರೆ ಮುಗೀತು. ನೋಡಿರಿ ಫ್ರೆಂಡ್ಸ್, ಈ ತೊಗರಿಕಾಳು ಸಾರು ಮಾಡೋದು ಭಾಳ ಈಸಿ ರೀ. ಅಂದ್ರೆ ಇದಕ್ಕೆ ಹಸಿ ಕೊಬ್ಬರಿ ಹಾಕ್ಬೇಕ್ರಿ, ಮಸಾಲೆ ರುಬ್ಬೋದ್ರ ಜೊತೆಗೆ ರುಚಿ ಆಕತಿ. ಕಾಳು ಚಟ್ಗ್ಯಾಗ ಬೇಯಿಸ್ಕೊಂಡ್ರೆ ನಡೀತು ಒಲೆ ಮೇಲೆ. ಕುಕ್ಕರ್ನಾಗ ಒಂದೆರಡು ಸೀಟಿಗೆನ ಚಪಾಟಿ ಆಗಿ ಹೋಕ್ಕವ್ರಿ. ಹಿಂದಿನ ಕಾಲದಾಗೆಲ್ಲ ಒಲೆ ಮೇಲೆ ಮಾಡ್ತಿದ್ರಲ್ರಿ, ಹಾಗಾಗಿ ಒಲೆ ಮೇಲೆ ಬೇಯಿಸಿದ್ರೆ ರುಚಿ. ಅದರಲ್ಲೂ ಮಣ್ಣಿನ ಚಟ್ಗ್ಯಾಗ ಬೇಯಿಸಿದ್ರಂತೂ ಭಾಳ ರುಚಿ ಆಕೈತಿ. ಅಲ್ಲ, ನೀವು ಸಾರು ಮಾಡುವಂಗನ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಕಾಳು ಬೇಯಿಸ್ಕೊಂಡಿದ್ದು ಹಾಕ್ಕೊಂಡು ಸಾಂಬಾರು ಪುಡಿ ಹಾಕಿ ಹಂಗೆ ಮಾಡ್ಬೋದು ರೀ. ಇಲ್ಲಾಂದ್ರೆ ಅದಕ್ಕೊಂದಿಟ್ಟು ಕೊಬ್ಬರಿ ಅದನ್ನು ತಿರುವಿ ಹಾಕಿ ಮಾಡಿದ್ರೆ ಭಾಳ ಟೇಸ್ಟ್ ಆಕೈತಿ. ಸ್ವಲ್ಪ ಹುಳಿ ಖಾರ ಮುಂದಿರ್ಬೇಕು ರೀ. ನನಗಂತೂ ಈ ತೊಗರಿಕಾಳು ಸಾರು ಅಂದ್ರೆ ಭಾಳ ಇಷ್ಟ ರೀ. ಭಾಳ ವರ್ಷನ ಆತು ತಿಂದಿದ್ದನ್ನು. ಈಗ ಏನು ಮಾಡ್ತಾರೆ ರೀ ಕೆಲವರು, ಆಲೂಗಡ್ಡೆ ಇದೇನಾದರೂ ತರಕಾರಿ ಸೇರಿಸಿನೂ ಮಾಡ್ತಾರೆ. ಭಯಂಕರ ಅಂದ್ರೆ ಭಯಂಕರ ರುಚಿ ಆಕೈತ್ರಿ. ನಂಗೆ ಹೇಳಕ್ಕರ ಬಾಯ ನೀರು ಬರ್ತಾವೆ. ನಾ ಈ ರೆಸಿಪಿ ಭಾಳ ಮಿಸ್ ಮಾಡ್ಕೋತಿದ್ದೀನಿ ಈಗ. ನಿಮಗೆ ಯಾರಿಗೆ ಈ ತೊಗರಿಕಾಳು ಸಾರು ಇಷ್ಟ ರೀ? ಇದರಿಂದ ನೀವು ಏನೇನು ರೆಸಿಪಿ ಮಾಡ್ತೀರಿ ಹೇಳ್ರಿ. ನೀವು ನೀರು ಕಾಯಲಿ, ಕಾದಿಂದ ರೊಟ್ಟಿ ಹಿಟ್ಟಿಗೆ ಜಿಗಟು ಮಾಡಿ ಇಟ್ರಾಕತಿ, ಮುಂಜಾನ್ಕಿಗೆ ಹಗುರಾಕತಿ. ಜಿಗಟು ಮಾಡಿ ಆರಿಂದ ನೋಡ್ರಿ ತಣ್ಣೀರು ಹಾಕಿ ಇಡ್ಬೇಕ್ರಿ, ಜಿಗಟು ಒಟ್ಟ ಕೆಡಲ್ಲ. ನಮ್ಮ ಮನ್ಯಾಗ ನಾವು ಹಿಂಗೆ ಮಾಡೋದ್ರಿ. ನಮ್ಮ ಚಿಕ್ಕವ್ಗಳು ನಮ್ಮ ಅವ್ವರೆಲ್ಲ ಭಾಳ ರೊಟ್ಟಿ ಮಾಡೋದಿದ್ದಾಗ ರಾತ್ರಿನೇ ಜಿಗಟು ಮಾಡಿ ಇಟ್ಕೊಂಡ್ಬಿಡ್ತಾರೆ. ಮುಂಜಾನೆ ಬೇಗ ಆರೋದಿಲ್ಲ ಹೇಳಿ ಬೆಳಗ್ಗೆ ಜಿಗಿಟಿಗೆ ಹಿಟ್ಟು ಹಾಕಿ ಹಾಕಿ ಚಿರಿ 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 ನಾದ್ಕೊಂಡು ರೊಟ್ಟಿ ಸುಡ್ತಾರೆ. ತೊಗರಿಕಾಳು ಸಾರು ಅನ್ನ ಹೆಂಗೆ ಆಕತಿ ಹೇಳಿ ನೋಡೋಣ. ಕರೆಯಪ್ಪ, ಎಷ್ಟು ರುಚಿ ಆಕತಿ. ಹಿಂದಿನ ಬಾಲ್ಯದ ದಿನಗಳೆಲ್ಲ ನೆನಪಾಕವ್ ನೋಡ್ರಿ. ನಾವೀಗ ಮದುವೆ ಆಗಿ ಎಲ್ಲೆಲ್ಲೋ ಸಿಟಿ ಎಲ್ಲೆಲ್ಲೋ ಸೇರ್ಕೊಂಡು ಈ ಕಾಯಿಗಳು ಸಂತೆಯಲ್ಲಿ ಸಿಗೋದು ಅಪರೂಪ ಆಗಿದಾವೆ. ನಮ್ಮ ಅತ್ತೆಯವರು ಭಾಳ ಇಷ್ಟಪಡ್ತಾರೆ, ನಮ್ಮ ಮನೆಯವರು ಇಷ್ಟಪಡ್ತಾರೆ, ನನ್ನ ಮಗನಿಗೂ ಇಷ್ಟ ರೀ. ತೊಗರಿಕಾಯಿ ಇವತ್ತು ಸಾರು ಮಾಡೀನಿ, ನಾಳೆ ಉಪ್ಪು ಹಾಕಿ ಬೇಯಿಸ್ಕೊಂಡು ಇಲ್ಲ ಒಲೆಯಾಗ ರೊಟ್ಟಿ ಸುಟ್ಟ ಮೇಲೆ ಬೆಂಕಿಯಲ್ಲಿ ಸುಟ್ಕೊಂಡು ತಿಂದು ರಾತ್ರಿ. ನೀವು ಒಮ್ಮೆ ಮಾಡಿ ನೋಡಿರಿ, ಅದ್ರದ್ದು ರುಚಿ ಏನು ಹೇಳ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ ರೀ. ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಹಸಿ ತೊಗರಿ ಕಾಳಿಂದ. ಒಂದಿನ ಜೋಳದ ಮುದ್ದೆ ರಾಗಿ ಮುದ್ದೆ ಮಾಡ್ಕೊಂಡು ಸಾರು ಮಾಡಿ ಅದ್ರ ರುಚಿ ನೋಡಿರಿ, ಮತ್ತೊಂದು ಸರಿ ನೀವು ಮಾಡ್ಬೇಕಂತೀರಿ, ಹಂಗೆ ಆಕೈತ್ರಿ. ಇವತ್ತಿನ ಈ ತೊಗರಿಕಾಳು ಸಾರು ಮಾಡಿದ್ದು ನಿಮಗೆ ಯಾರಿಗೆ ಇಷ್ಟ ಆತ್ರಿ? ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.